ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆ ಅವ್ರ ಕೊಡುಗೆ ಏನು ಅಂತ ಹೇಳ್ಬೇಕಲ್ಲ, ಅವ್ರ ಕೊಡುಗೆ ಹೇಳಿದ್ರ? ಅಲ್ಲ, ಮಂಡ್ಯಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರ? ಅವ್ರು ಹೇಳ್ದೆ ನಾನು ನಾನು ಕೇಳಿದ್ರೆ ಅದು ಆಯ್ತಪ್ಪ. ಅಹಿಂದ ಸ ನಾನು ಆಮೇಲೆ ಹೇಳೋಣ, ಅವ್ರು ಹೇಳ್ಬೇಕಲ್ರಿ ಏನೇನು ಮಾಡಿದ್ದಾರೆ ಅಂತ.
ಅವ್ರು ಏನ್ ಮಾಡಿದಾರೆ ಅಂತ ಹೇಳ್ಬೇಕು ತಾನೆ.
ಅವ್ರು ಕೇಳಲಿಲ್ಲ ನೀನು, ನೀವೇನು ನೀವೇನ್ರಿ ಮಾಡಿದ್ದೀರಿ ಅಂತ ಕೇಳಲಿಲ್ವ ನೀನು? ಮಂಡ್ಯದಲ್ಲಿ ಹೇಳಾರ ಎಲ್ಲಾರ ಹೇಳಯ್ಯ, ನೀ ಕೇ ನೀವು ಇಲ್ಲಿ ಕೇಳಿ, ಅನೇಕ ಸಾರಿ ಬಂದಿದ್ದಾರೆ, ಕೇಳಿದ್ದೀರಾ? ಅನೇಕ ಸಾರಿ ಬಂದಿದ್ದಾನೆ ಇಲ್ಲಿಗೆ.
ಅಹಿಂದ ಹೆಸರಲ್ಲಿ ಅಹಿಂದ ಹೆಸರಲ್ಲಿ ಹದಿನೈದು ವರ್ಷದಿಂದ ಎಂಜಾಯ್ ಮಾಡಿದ್ದೀರಂತ.
ಆ ಐದಪ್ಪ, ಅಹಿಂದ ಸಂಘಟನೆ ಮಾಡಿದವನು ನಾನು. ಅಹಿಂದ ಜನರಿಗೆ ಇವೆಲ್ಲ ಗ್ಯಾರಂಟಿ ಯೋಜನೆಗಳೆಲ್ಲ ಇವೆಲ್ಲ ಮಾಡಿರೋದು, ಐ ಭಾಗ್ಯಗಳ ಕಾರ್ಯಕ್ರಮಗಳೆಲ್ಲ ಮಾಡಿರೋದು ಯಾರಿಗೆ?
ಬಡವರಿಗೆ
ಹಾಂ, ಬಡವ್ರಿಗಲ್ವಾ? ಐ ಗ್ಯಾರಂಟಿ ಯೋಜನೆಗಳು ಮಾಡಿರೋದು ಯಾರಿಗೆ? ಹಾಂ, ಯಾರಿಗೆ ಮಾಡಿರೋದು? ಹಾಂ, ಹೆಣ್ಮಕ್ಳಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ, ಇದು ಇವರೆಲ್ಲ ಅಹಿಂದ ಅಲ್ವಾ? ಹಾಂ, ಕುಮಾರಸ್ವಾಮಿ ಹೇಳ್ತಾನೆ ಅಂತ ನೀವು ಕೇಳ್ಬಿಡೋದು, ಅವನು ಏನು ಅವನ ಪ್ರಶ್ನೆ ಏನು ಕೇಳ್ತಾನೆ ಅಂತ ನೀವು ಹೇಳ್ಬಿಡೋದು ಹೊತ್ತಿಗೆ. ಕೇಂದ್ರ ಸಚಿವರಾದರೆ ಕೇಂದ್ರ ಸಚಿವರಾಗಿ ಮಾತಾಡಬೇಕು ಅಲ್ವಾ? ಸಿ, ಅವ್ರದ್ದೇನು ಕೊಡುಗೆ? ರೈತರ ಮಗ ಅಲ್ವಾ ಇವರು? ರೈತರ ಮಗನ ಮಗ. ಏನು ರೈತರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಮಂಡ್ಯದಕ್ಕೆ? ಹಾಂ, ಸುಮ್ಮನೆ ನೀವು ಏನೋ ಕೇಳಬೇಕು ಅಂತ ಕೇಳ್ತೀರಿ ಅಲ್ಲ. ಹಾಂ, ಏನು ಏನು ಇನ್ನೇನೋ ಬೇರೆ ಪ್ರಶ್ನೆ ಇದ್ರೆ ಹೇಳಿ.
ಮೇಕ್ ಮೇಕೆದಾಟಿಗೆ ಒಪ್ಪಿಗೆ ಕೊಡ್ಸಕ್ ಆಗ್ಲಿಲ್ಲ, ಮೇಕೆದಾಟಿಗೆ ಒಪ್ಪಿಗೆ ಕೊಡ್ಸಕ್ ಆಗ್ಲಿಲ್ಲ ಅವ್ರಿಗೆ.
ಆ ಮೇಕೆ ಮೇಕೆದಾಟುಗೆ ಯಾಕೆ ಕೊಡಿಸ್ಲಿಲ್ಲ? ಈಗ ನಿನಗೆ ಗೊತ್ತಾ, ಕರ್ನಾಟಕ ಸರ್ಕಾರಕ್ಕೆ ನಾನು ನಿನ್ನೆ ರಿವ್ಯೂ ಮಾಡಿದೆ, ಇದ್ರದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ದು ಮತ್ತು ಅಬ್ಕಾರಿ ಇಲಾಖೆದು ರಿವ್ಯೂ ಮಾಡಿದೆ. ರಿವ್ಯೂ ಮಾಡಿದಾಗ ಎಷ್ಟು ಗೊತ್ತಾ ನಮಗೆ ಈ ಸ ಈ ವರ್ಷ ನಷ್ಟ ಆಗೋದು? September, October, November G S T ಬದಲಾವಣೆ ಮಾಡ್ಬಿಟ್ಟು ಕಡಿಮೆ ಮಾಡಿಬಿಟ್ರು. ಹಾಂ, ಯಾರು ಜಿ ಎಸ್ ಟಿ ತಂದವರು? ಯಾರು ರೀ ತಂದವರು ಜಿ ಎಸ್ ಟಿನ? ಜಿ ಎಸ್ ಟಿ ಅಂದ್ರೆ ಗೊತ್ತಾ? ಹಾಂ, ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಇದು ತಂದವ್ರು ಯಾರು? ಇಂಟ್ರಡ್ಯೂಸ್ ಮಾಡಿದವ್ರು ಯಾರು? ನರೇಂದ್ರ ಮೋದಿಯವರು. ಯಾವಾಗ ಮಾಡಿದ್ರು?
ಹಾಂ, ಎರಡು ಸಾವಿರದ ಹದಿನೇಳು ಹದಿನೇಳರಿಂದ ಜಿ ಎಸ್ ಟಿ ಟ್ಯಾಕ್ಸ್ ತಗೊಂಡಿರೋರು ಯಾರು? ಹಾಂ, ಅವರೇ ಅಲ್ವಾ? ಕಡಿಮೆ ಮಾಡಿಬಿಟ್ಟು, ಈಗ ಕಡಿಮೆ ಮಾಡೋದ್ರಿಂದ ಏನಾಯಿತು ಗೊತ್ತಾ? ವರ್ಷದ ಮಧ್ಯದಲ್ಲಿ ಕಡಿಮೆ ಮಾಡಿಬಿಟ್ರು, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಕಡಿಮೆ ಮಾಡೋದ್ರಿಂದ ನಾವು ಹನ್ನೆರಡು ಪರ್ಸೆಂಟ್ ಗ್ರೋತ್ ಇತ್ತು. ಈಗ ಹನ್ನೆರಡು ಪರ್ಸೆಂಟಿಂದ ಮೂರು ಪರ್ಸೆಂಟ್ ಬಂದ್ಬಿಟ್ಟಿದ್ದೀವಿ. ಎಕ್ಸೆಪ್ಟ್ ಕೇರಳ, ಮಹಾರಾಷ್ಟ್ರ, ಕರ್ನಾಟಕ ಬಿಟ್ಟರೆ ಇಡೀ ದೇಶದಲ್ಲಿ ಎಲ್ಲ ಮೈನಸ್ ಗ್ರೋತ್. ಈ ಇದನ್ನ ಕುಮಾರಸ್ವಾಮಿ ಅವರು ಯಾವತ್ತಾರು ಮಾತಾಡಿದಾರ?
ರಾಜ್ಯಕ್ಕಾಗಿರೋ ನಷ್ಟ ಬರ್ಸ್ಕೊಡ್.
ಹಾಂ, ರಾಜ್ಯಕ್ಕಾಗಿರೋ ನಷ್ಟದ ಬಗ್ಗೆ ಮಾತಾಡಿದಾರ? ಈಗ ಆಯ್ತಲ್ಲಪ್ಪ, ನಿಮಗೆ ಯಾವುದದು ತುಂಗಭದ್ರಾ ಯೋಜನೆ, upper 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 Tunga Tung upper Bhadra ಯೋಜನೆ,
Upper Bhadra. Upper Bhadra upper Bhadra ಆಯ್ತು.
ಮಿಸ್ಟರ್ ಮಿಸಸ್ ಎಂತ ಹೇಳೋವಳು
ನಿರ್ಮಲಾ ಸೀತಾರಾಮನ್.
ನಿರ್ಮಲಾ ಸೀತಾರಾಮನ್
ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಹೇಳಿದ್ರು ಎಷ್ಟು ಕೋಟಿ ಕೊಡ್ತೀವಿ ಅಂತ. ಹಾಂ, ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ.
ಐದು ಸಾವಿರ ಮುನ್ನೂರು ಐದು
ಸಾವಿರದ ಇನ್ನೂರು.
ಐದು ಸಾವಿರದ ಮುನ್ನೂರ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು.
ಸಾವಿರ ಮುನ್ನೂರು ಮುನ್ನೂರು ಮುನ್ನೂರು
ಯಾವತ್ತಾರು ಮಾತಾಡಿದಾರ ಕುಮಾರಸ್ವಾಮಿ?
ಪಾರ್ಲಿಮೆಂಟ್ ಪಾರ್ಲಿಮೆಂಟಲ್ಲಿ ಪಾಸ್ ಆಗಿದೆ ಆ ಬಜೆಟ್.
ಪಾರ್ಲಿಮೆಂಟ್ನಲ್ಲಿ ಬಜೆಟ್ನಲ್ಲಿ ಹೇಳಿದ್ರು,
ಪಾಸಾಯ್ತು.
ಪಾಸಾಯಿತು, ಬಜೆಟ್ ಪಾಸಾಯಿತು, ಎಂ ಪಿಗಳೆಲ್ಲ ಪಾಸ್ ಮಾಡಿದ್ರು.
ನಮ್ಮ ಬಜ್ ನಮ್ಮ ಬಜೆಟ್ ನಮ್ಮ ಬಜೆಟ್ ಎಲ್ಲ ತೋರಿಸಿದ್ರು.
ಆಮೇಲೆ ನಮ್ಮ ಬಜೆಟ್ನಲ್ಲೂ ತೋರಿಸಿದ್ರು. ಕೊಟ್ಟರೆ ಇವತ್ತಿನವರೆಗೆ ಮಾತಾಡಿದಾರ ಹಾಂ Kumaraswamy? So what moral right he has?
Mandya ಬಗ್ಗೆ ಮಾತಾಡೋರು Mekedatu Mekedatu ಕೊಡ್ಸಕ್ಕಾಗ್ಲಿಲ್ಲ.
Mekedatu ಬಗ್ಗೆ ಮಾತಾಡಿದ್ರ? ಏನು ಸುಪ್ರೀಂ ಕೋರ್ಟ್ನವರು ನಮ್ಮ ಸಹಾಯಕ್ಕೆ ಬರದೇ ಹೋಗಿದ್ರೆ ಯಾವತ್ತೂ ಮಾತಾಡಿರಲಿಲ್ಲ. ಇವತ್ತು ಕೂಡ C W
C C
C
C W M A ಏನದಕ್ಕೆ ಏನಂತ ಕರೆಯೋದು?
Central Water Management Authority,
ಇದು.
Kaveri Water Management Authority, Kaveri Management Authority ಅಲ್ಲಿ ಇವತ್ತಿನವರೆಗೆ ಪಾಸ್ ಮಾಡೋಕ್ಕಾಗಿಲ್ಲ. ಯಾರ ಅಧೀನದಲ್ಲಿರೋದು ಅದು?
central central government.
ಹಾಂ, Central government ಅಲ್ಲ. ಸಿ ಡಬ್ಲ್ಯೂ ಸಿ ಯಾರು ಅಧೀನದಲ್ಲಿರೋದು? ಹಾಂ, ಸಿ ಸುಮ್ಮನೆ ಮಂಡ್ಯ ಮಂಡ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಮಂಡ್ಯದವ್ರಿಗೆ ಅನ್ಯಾಯ ಅಲ್ವಾ ಇದು?
ಇದು ಏನು ಕೇಳೋದಿಲ್ಲ, ಮಾಡಲ್ಲ, ಸುಮ್ಮನೆ ಟೀಕೆ ಮಾಡೋಕ್ಕೋಸ್ಕರನೇ ಇರೋದು. ಅದಕ್ಕೆ ಹೇಳಿದ್ದು ಡಿ ಕೆ ಶಿವಕುಮಾರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಟೀಕೆಗಳು ಸತ್ತೋಯ್ತವೆ, ನಾವು ಮಾಡಿದಂಥ ಸಾಧನೆಗಳು ಮಾತ್ರ ಉಳೀತವೆ ಅಂತ.
ಕೆಲಸ
ಅನ್ಯಾಯ ಅನ್ಯಾಯ ಅಂತ ಹೇಳ್ತಾನೆ ಬಂದಿದ್ದೀರಿ ಸರ್. ಏನಾರ ಪಾಲಿಸಿ ಕರೆಕ್ಟ್ ಸರ್.
ಜಿ ಎಸ್ ಟಿ ಅದು ಅದು ಅದ ಅದಕ್ಕೆ ಅದಕ್ಕೆ ಸಿ ನೋಡಿ, ಜಿ ಎಸ್ ಟಿನಲ್ಲಿ ನಮಗೆ ಈ ವರ್ಷ ಸುಮಾರು ಹನ್ನೆರಡು ಸಾವಿರ ಕೋಟಿ ನಷ್ಟ ಆಗ್ಬೋದು ಅಂತ ಲೆಕ್ಕ ಇದೆ.
ಹೇಗೆ ನಾವು ಈಗ ನಿಮ್ಮ ಪಾಲನೆ ಹೇಗೆ ಅವ್ರು ಇಟ್ಕೋತಾರೆ ಹೇಳಿ ಸರ್.
ಜಿ ಎಸ್ ಟಿನಲ್ಲಿ ಹನ್ನೆರಡು ಸಾವಿರ ಕೋಟಿ ನಷ್ಟ ಆಗ್ಬೋದು. ನಾವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ತೆರಿಗೆ ಬರ್ತದೆ ಅಂತೇಳಿ
ಅಂದಾಜು ಬಜೆಟ್
ಕಮರ್ಷಿಯಲ್ ಟ್ಯಾಕ್ಸ್ನಲ್ಲಿ ಲೆಕ್ಕ ಹಾಕೊಂಡಿದ್ದು, ಅಂದಾಜು ಮಾಡಿದ್ದು. ನಾವು ಈಗ
ಹನ್ನೆರಡು ಸಾವಿರ ಕೋಟಿ ಕೋಟ ಕೋಟ
ಹನ್ನೆರಡು ಸಾವಿರ ಕೋಟಿ ಅದರಲ್ಲಿ ಕಡಿಮೆ ಆಗುತ್ತೆ. ಎಂಬತ್ತೆಂಟು ಸಾವಿರ ಕೋಟಿ, ತೊಂಬತ್ತು ಸಾವಿರ ಕೋಟಿ ತಲುಪಬೇಕಾದ್ರೆ ಕಷ್ಟ ಆಗ್ತದೆ. ಯಾಕೆ ಇದನ್ನೆಲ್ಲ ಯಾಕೆ ಕೇಳಲ್ಲ? ಕರ್ನಾಟಕ ರಾಜ್ಯದಿಂದ ಎಂ ಎಂ ಪಿ ಆಗಿರೋದವರು ಮಂಡ್ಯದಿಂದ. ಸಿದ್ದರಾಮಯ್ಯನವರು ಅಹಿಂದಕ್ಕೆ ಏನು ಮಾಡಿದ್ರು? ಇವನ್ನೆಲ್ಲ ಯಾರು ಮಾಡ್ತಾ ಇರೋರು? ಯಾವತ್ತಾರು ಒಂದಿನ ಮಾತಾಡಿದಾರ ಕ್ಯಾಬಿನೆಟ್ನಲ್ಲಿ? ಯಾವತ್ತಾರು ಪಾರ್ಲಿಮೆಂಟ್ನಲ್ಲಿ ಒಂದಿನ ಮಾತಾಡಿದಾರ? ಸೊ ಅದರಿಂದ ಸಿ ಇವು ಟೀಕೆ ಮಾಡೋಕ್ಕೋಸ್ಕರನೇ, ಟೀಕೆಗೋಸ್ಕರ ಅಲ್ಲ, ನಾವು ಏನು ಮಾಡಿದ್ದೀವಿ ಅಂತ ಹೇಳ್ತೀವಿ. ಈಗ ಗ್ಯಾರಂಟಿ ಯೋಜನೆಗಳನ್ನು ನಾವು ಒಂದು ಲಕ್ಷದ ಎಂಟು ಸಾವಿರದ ನೂರ ಮೂವತ್ತೈದು ಕೋಟಿ ಖರ್ಚು ಮಾಡಿದ್ವಿ.
ಎಂಟು ಸಾವಿರ
ಬೇಕಾದ್ರೆ ವೆರಿಫೈ ಮಾಡಲಿ, ಅದನ್ನು ಹೇಳಿದ್ದೀನಿ ನಾನು. ಕೃಷ್ಣ ಬೈರೇಗೌಡನು ಕೂಡ ಹೇಳಿದ್ದಾನೆ.
ಒಂದು ರೂಪಾಯಿ ಸೋರಿಕೆ ಇಲ್ಲದೆ ಜನಗಳಿಗೆ ಹೋಗಿದೆ.
ಅದು ಏನು ಅವರ ಅಕೌಂಟ್ಗೆ ನೇರವಾಗಿ ಮಧ್ಯವರ್ತಿಗಳಿಲ್ದೇನೆ ನೇರವಾಗಿ ಹಾಕ್ಬಿಟ್ಟಿದ್ದೀವಿ.
ಒಂದು ಪರ್ಸೆಂಟ್.
ಇಲ್ಲ ಹೇಳಿ ನೋಡೋಣ, ಇಲ್ಲ ಅಂತ. ಇದೇ ನರೇಂದ್ರ ಮೋದಿಯವರು ಇದೇ ನರೇಂದ್ರ ಮೋದಿಯವರು ಈ ಕಾರ್ಯಕ್ರಮವನ್ನು ಜಾರಿ ಕೊಡೋಕ್ಕಾಗಲ್ಲ, ಒಂದು ವೇಳೆ ಜಾರಿ ಕೊಟ್ಟರೆ ಕರ್ನಾಟಕ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ಅಂತ ಹೇಳಿದ್ರು ರಾಜಸ್ಥಾನದಲ್ಲಿ. ಸ್ಟೇಟ್ಮೆಂಟ್ ಬೇಕಾದ್ರೆ ತೋರಿಸ್ತೀನಿ ನಿಮಗೆ.
ಸರ್, ಮಹಿಳಾ ಮೀಸ ಸರ್ ಮಹಿಳಾ ಮೀಸಲಾತಿ ಜಾರಿ ಆಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಕಳವಳ ಕಳವಳ ವ್ಯಕ್ತಪಡಿಸಿದೆ.
ಈಗ ಹ್ಞೂ
ಅದ್ರ ಬಗ್ಗೆ ತಮ್ಮದು ಅಂತ ಅಭಿಪ್ರಾಯ?
ಸಿ ನಾವು ಮೊದಲಿನಿಂದ ಮಹಿಳಾ ಮೀಸಲಾತಿ ಆಗಬೇಕು ಅಂತಕ್ಕಂಥವ್ರು. ಪಾರ್ಲಿಮೆಂಟ್ನಲ್ಲಿ, ಅಸೆಂಬ್ಲಿನಲ್ಲಿ ಎರಡೂ ಕಡೆ ಮಹಿಳಾ ಮೀಸಲಾತಿ ಆಗಬೇಕು ಅಂತಕ್ಕಂಥದ್ರಲ್ಲಿ ನಾವು ಮುಂಚೂಣಿಲಿ ಇರ್ತಕ್ಕಂಥವ್ರು. ಅದರಿಂದ ಮಹಿಳಾ ಮೀಸಲಾತಿ ಆಗಬೇಕು. ಅವರು ಮುಂದಕ್ಕೆ ಯಾಕೆ ಹಾಕಿದರು? ಸಿ ಮೀಸಲಾತಿ ಕೊಡಬೇಕು ಅಂತ ಅಂದಮೇಲೆ ಕೊಟ್ಬಿಡ್ಬೇಕು, ತಕ್ಷಣ ಕೊಡಬೇಕು. ಯಾಕೆ ಮುಂದಕ್ಕೆ ಹಾಕಿದ್ದಾರೆ?
ಇಪ್ಪತ್ತೇಳಕ್ಕೆ ಕ್ಷೇತ್ರ ವಿಂಗಡಣೆ ಇದೆ.
ಅದಕ್ಕೂ ಇದಕ್ಕೂ ಏನ್ರಿ ಸಂಬಂಧ?
ಅಲ್ಲ ಸರ್, ಅವಾಗ ಅದನ್ನೆಲ್ಲ ಇದು ಮಾಡ್ಬೇಕಲ್ಲ ಸರ್.
ಆ ಈಗ ಕನಿಷ್ಠ ಪಕ್ಷ ಇಪ್ಪತ್ತೇಳಕ್ಕಾದ್ರು ಕೂಡ ಮಾಡಬೇಕು.
ಸರ್, ಈಗ ಅಸೆಂಬ್ಲಿ ಶುರುವಾಗುತ್ತೆ ಸೋಮವಾರದಿಂದ ಮಾಡ್ತೀರಿ.
ಹಾಂ ಹಾಂ ತಾಳ್ ತಾಳು, ಇವ್ರು ಕೇಳ್ತಾವ್ರೆ.
ಈಗ ಇಲ್ಲಿಯ ನಿಮ್ಮ ಅದೇ opposition parties J D S B J P ಮೊನ್ನೆ ಒಂದು ಮೀಟಿಂಗ್ ಮಾಡಿ ಸಮರ್ಥವಾಗಿ ಎದುರಿಸೋದಕ್ಕೆಲ್ಲ ಸಿದ್ಧತೆಗಳು ಮಾಡ್ಕೋತಾ ಇದ್ದಾರೆ.
ಹಾಂ
ಈ ನೀವೊಂದು ಏನು ಸರ್ ಅಲ್ಲಿ?
ಹಾಂ
ವಿಧಾನಸಭೆಯಲ್ಲಿ ಅವಿಶ್ವಾಸ.
ನಾವು ಅವಿಶ್ವಾಸನಾರು ತರಲಿ,
ಅಡ್ಜರ್ನ್ಮೆಂಟ್ ಅದು.
ಅಡ್ಜರ್ನ್ಮೆಂಟ್ ಮೋಷನಾರು ತರಲಿ, ಯಾವ ಮೋಷನಾರು ತರಲಿ, ತಗ ಬರಲಿ, ನಾವು ಎದುರಿಸಲಿಕ್ಕೆ ತಯಾರಾಗಿದ್ದೀವಿ. ಸಿ, ನಮ್ಮದು ತೆರೆದ ಪುಸ್ತಕ, ಟ್ರಾನ್ಸ್ಪರೆಂಟ್ ಗೌರ್ಮೆಂಟ್, ಅದರಿಂದ ಎಲ್ಲನೂ ಎದುರಿಸಲಿಕ್ಕೆ ತಯಾರಾಗಿದೆ.
ಸರ್, ಈಗ elephant ಮೆನಸ್ ಅಂತೂ ಹಾಸನದ್ದು burning problem sir,
Sir B S Y sir B S Y ಇಲ್ಲದೆ
ಹಾಂ
decades old problem elephant ಮೆನಸ್ದು ಸರ್.
ಹಾಂ ಅದೇ ಅನಿಮಲ್ಲು ಅದನ್ನೆಲ್ಲ ಮಾತಾಡಬೇಕು ಅಂತಂದರೆ ಟೈಮ್ ಸಿಕ್ಕಲಿಲ್ಲ.
ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲದೆ ಸಾಯಿ
ಅನಿಮಲ್ ಕಾನ್ ಕಾನ್ಫ್ಲಿಕ್ಟನ್ನು ನಾವು ಗಂಭೀರವಾಗಿ ತಗೊಂಡಿದ್ದೀವಿ. ಅದನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಪ್ರಾಮಾಣಿಕ.
sir B S Y ಇಲ್ಲದೆ ಬಿಜೆಪಿ ಇಲ್ಲ, ಬಿ ಬಿ ಎಸ್ ವೈ ಇಲ್ಲದೆ ಬಿಜೆಪಿ ಅಲ್ಲ ಸರ್,
ನೀನು ಪ್ರಶ್ನವನ
ಹೌದೌದು ಹೌದು ಹೌದು ಮೀಡಿಯಂ.
ಬಿ ಎಸ್ ವೈ ಇಲ್ಲದೆ ಬಿಜೆಪಿ ಇಲ್ಲ, ಕಾಂಗ್ರೆಸ್ಗೂ ಅಷ್ಟೇ. ಅಂದ್ರೆ ಕಾಂಗ್ ಸಿದ್ದರಾಮಯ್ಯ ಇಲ್ಲದೆ ಇದನ್ನು ಕಾಂಗ್ರೆಸ್ ಇಲ್ಲ ಅಂತ ರಾಜಣ್ಣ ಅವ್ರು ಹೇಳಿ ಸರ್, ಹಿಂದಿನ ನಮ್ಮ ಉಸ್ತುವಾರಿ ಸಚಿವರು.
ರಾಜಣ್ಣ ಹೇಳ್ದದಕ್ಕೆ ನಾನು ರಿಯಾಕ್ಟ್ ಮಾಡೋಕೆ ಹೋಗಲ್ಲ.
ಅಲ್ಲ ಸರ್, ಅವರು
ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ಅಭಿಪ್ರಾಯ ಸ್ವಾತಂತ್ರ್ಯ.
ರಾಜಣ್ಣ district incharge minister district incharge minister ಆಗಿದ್ರು ಇಲ್ಲಿಗೆ ಹಾಸನಕ್ಕೆ. ಅವ್ರು ಹೇಳ್ತಾರೆ, ಅದಕ್ಕೆಲ್ಲ ನಾನು ಉತ್ತರ ಕೊಡಲ್ಲ. ಈಗ ನೋಡ್ರಿ,
ಸರ್, ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆಗಿದೆ ಸರ್. ಅಂದ್ರೆ ಬ್ಯಾನರ್ ಕಟ್ಟುವಂತಹ ವಿಚಾರ.
ಆ
ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆಗಿದೆ ಚಿಕ್ಕಮಗಳೂರಿನಲ್ಲಿ ಬ್ಯಾನರ್ ಕಟ್ಟುವಂತಹ ವಿಚಾರಕ್ಕೆ.
ಇದ್ರೆ ಕಾನೂನು ರೀತಿ ಕ್ರಮ ತಗೊಳ್ತೀವಿ. ಅದು ನಾನು ಎಸ್ ಪಿ ಜೊತೆ ಮಾತಾಡ್ತೀನಿ ಕೂಡಲೇ. ಎಸ್ ಪಿ ಜೊತೆ ಮಾತಾಡಿ ಅಲ್ಲೂ ಕೇಳಿದ್ರು, ಬೇರೆಯವ್ರು ಹೇಳಿದ್ರು ನನಗೆ ಏರ್ಪೋರ್ಟ್ನಲ್ಲಿ.
ಸರ್, ಇದು ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಂದ್ರು, ನವೆಂಬರ್ ಕ್ರಾಂತಿ ಆಯ್ತು ಸರ್, ಈಗ ಜನವರಿ ಅಂತಿದ್ದಾರೆ, ಏನ್ ಸರ್ ಇದು?
ಹಾಂ, ನಾನು ಅದ್ರ ಬಗ್ಗೆ
ನವೆಂಬರ್ ಕ್ರಾಂತಿ ಆಗೋಯ್ತು.
ಅದೆಲ್ಲ ಬೇಕಾದಷ್ಟು.
ಮಾತಾಡಲ್ಲ ನೋಡಯ್ಯ. High command is very strong. High command ಏನು ತೀರ್ಪು ಕೊಡ್ತದೆ, ಆ ತೀರ್ಪಿಗೆ ನಾವು, ನಾನು ಡಿ ಕೆ ಶಿವಕುಮಾರ್ ಬದ್ಧ.
Breakfast, sir, breakfast,
ಆಯ್ತು ನಡಿಯಪ್ಪ, ಊಟ ಮಾಡಿಲ್ಲ ನಾವು.
sir, ಈ ಕಡೆ, ಈ ಕಡೆ, ಈ ಕಡೆ ಸರ್, ಇಲ್ಲಿ ರೈಟ್ ಸೈಡ್ ಸರ್, ಈ ಕಡೆ, ಈ ಕಡೆ ಸರ್.
breakfast ಅಂತ ಎಲ್ಲ ಸರಿ ಹೋಯ್ತಾ?